ನಮಸ್ಕಾರ, ನನ್ನ ಹೆಸರು ಮೇಘನ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ನವ್ಯ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಈ ಅಧ್ಯಾಯ ಒಂದು, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ಚಟುವಟಿಕೆ ಹೆಸರು ಘನಸ್ಥಿತಿ.
ಚಟುವಟಿಕೆ ಒಂದು ಪಾಯಿಂಟ್ ಒಂಬತ್ತು. ಇದಕ್ಕೆ ಬೇಕಾಗಿರುವ ವಸ್ತುಗಳು: ಒಂದು ಸ್ಪಂಜ್ ಮತ್ತೆ ಪ್ಲಾಸ್ಕೋನ ಕ್ಯಾಪ್, ಶೆಲ್, ಸುತ್ತಿಗೆ, ಪೆನ್ಸಿಲ್. ಮೊದಲಿಗೆ ನಾವು ಇದನ್ನು ಹೇಗೆ ಪರೀಕ್ಷಿಸೋಣ ಎಂದು ನೋಡೋಣ. ಮೊದಲಿಗೆ ಇದರ ಆಕಾರವನ್ನು ಪರೀಕ್ಷಿಸೋಣ. ಇದು ನಿರ್ದಿಷ್ಟವಾದ ಆಕಾರವನ್ನು ಹೊಂದಿದೆ. ಇದು ಸಹ ನಿರ್ದಿಷ್ಟವಾದ ಸುತ್ತಳತೆಯನ್ನು ಹೊಂದಿದೆ. ಈಗ ಶೆಲ್ಲನ್ನು ಪರೀಕ್ಷಿಸೋಣ. ಇದು ಸಹ ನಿರ್ದಿಷ್ಟವಾದ ಸುತ್ತಳತೆಯನ್ನು ಹೊಂದಿದೆ. ಈಗ ಇವನ್ನು ಆಕಾರ ಬದಲಾವಣೆ ಆಗುತ್ತವಲ್ಲ ಎಂದು ನೋಡೋಣ. ಮೊದಲಿಗೆ ನಾನು ಸ್ಪಂಜನ್ನು ಪ್ರೆಸ್ ಮಾಡುತ್ತಿದ್ದೇನೆ. ಅದರ ಆಕಾರ ಬದಲಾಗುತ್ತಿಲ್ಲ, ಅದು ಬಿಟ್ಟು ಕೊಡುತ್ತಿಲ್ಲ. ಏ ಇದು ಸ್ಥಿತಿಸ್ಥಾಪಕ ಗುಣವನ್ನು ಹೊಂದಿದೆ. ನಂತರ ಪ್ಲಾಸ್ಕೋ ಕ್ಯಾಪನ್ನು ನೋಡೋಣ. ಇದು ಸಹ ಆಕಾರವನ್ನು ಬಿಟ್ಟುಕೊಡುತ್ತಿಲ್ಲ. ನಂತರ ಶೆಲ್ಲನ್ನು ನೋಡೋಣ. ಇದು ಸಹ ಆಕಾರವನ್ನು ಬಿಟ್ಟುಕೊಡುತ್ತಿಲ್ಲ. ಈಗ ಸುತ್ತಿಗೆಯಿಂದ ನೋಡೋಣ. ಇದು ನಿರ್ದಿಷ್ಟವಾದ ಗಾತ್ರವನ್ನು ಹೊಂದಿದೆ. ಇದು ಸಹ, ಇದು ಅಷ್ಟೇ. ಇದರಿಂದ ನಾವು ತಿಳಿಯುವುದೇನೆಂದರೆ, ಘನವಸ್ತುಗಳು ನಿರ್ದಿಷ್ಟವಾದ ಆಕಾರ, ವಿಶಿಷ್ಟವಾದ ಗ ವಿಶಿಷ್ಟವಾದ ಸುತ್ತಳತೆ, ಸ್ಥಿರವಾದ ಗಾತ್ರವನ್ನು ಹೊಂದಿರುತ್ತವೆ. ಧನ್ಯವಾದಗಳು.
ಧನ್ಯವಾದಗಳು.